ಅಂತೂ ಕರ್ನಾಟಕ ರಾಜ್ಯದಾಗ ಭಾಳ ಹೊಸ ಬೆಳವಣಿಗೆ ಆತ್ರಿಪ್ಪ. ಇನ್ನು ಹೊಸ ಬೆಳವಣಿಗೆ ಆದಮೇಲೆ ಯಾವ್ಯಾವ ಕ್ಷೇತ್ರದಿಂದ ನಿಮ್ಮ ಕ್ಷೇತ್ರದಿಂದ ಶಾಸಕರಾಗಿ ಹೊಂಟಾರ, ಶಾಸಕರಾಗಿ ಪ್ರಮಾಣ ವಚನ ತಗೊಳ್ಳೋ ಸಲುವಾಗಿ ಹೋಗಾಕತ್ತಾರ, ಅವರಿಗೆಲ್ಲ ಇನ್ನು ನೀವು ಯಾವ್ಯಾವ ನಿಮ್ಮ ಮೂಲಭೂತ ಸಮಸ್ಯೆಗಳದಾವ ಅದನ್ನು ಹೇಳ್ಬೇಕಿರಲ್ಲ. ಪ್ರತಿ ವಾರಕ್ಕೊಮ್ಮೆ ಜನತಾ ದರ್ಶನ ಮಾಡುವಂಥ ಶಾಸಕನ ಮೊದಲು ಒಂದು ನೋಟಿಸ್ ಕೊಡ್ರಿ, ಒಂದು ಪತ್ರ ಬರೀರಿ. ಇವತ್ತು ನೀವು ಕರ್ನಾಟಕ ರಾಜ್ಯದ ಶಾಸಕರಾಗಿ ಪ್ರಮಾಣ ವಚನ ತಗೊಳಕತ್ತೀರಿ, ನಮ್ಮ ಸಮಸ್ಯೆಗಳು ಇವು. ನೀವು ಯಾವುದೇ ಜಾತಿ ರಾಜಕಾರಣ, ದ್ವೇಷ ರಾಜಕಾರಣ, ಹೊಡೆದಾಟ ಬಡದಾಟ, ಯಾವುದೇ ಒಂದು ಹೇಳಿಕೆಗಳನ್ನ ಕೊಡೋದು, ಪ್ರತಿ ಹೇಳಿಕೆಗಳನ್ನ ಕೊಡೋದು ಯಾವುದೂ ಮಾಡಬೇಡ್ರಿ. ಶಾಂತ ರೀತಿಯಿಂದ ಒಂದೂರ ಮೂವತ್ತೈದು ಶಾಸಕರನ್ನು ಬಹುಮತದೊಂದಿಗೆ ಬಂದೈತಿ. ಆದರೂ ಸಹಿತ ಇವತ್ತು ಖಾನದ ಕೈವಾಡದ ಪುರುಷರು ಬಂದೂ ಸಹಿತ ಇನ್ನೂ ಈ ಸರ್ಕಾರವನ್ನು ಅಳಗಾಡಿಸಲಿಕ್ಕೆ, ಈ ಸರ್ಕಾರವನ್ನು ಒಡೆಯಲಿಕ್ಕೆ, ಈ ಸರ್ಕಾರವನ್ನು ತಪ್ಪದಾರಿ ತುಡಿಯಲಿಕ್ಕೆ ಅನೇಕರು ತಯಾರಾಗಿ ನಿಂತಾರ. ಯಾಕಂದ್ರೆ ಇಪ್ಪತ್ತ್ನಾಲ್ಕರವರೆಗೆ ಅಲ್ಲಿ ಸರ್ಕಾರ ಅವ್ರದ್ದೈತಿರಲ್ಲ. ನಲವತ್ತೈದು ಶಾಸಕರು ಒಡೆದು ಹೋದ್ರೆ ಮತ್ತಿದ ಮಹಾರಾಷ್ಟ್ರ ಕತೆ ಹಾಕೈತ್ರಿ, ಅದು ಎಚ್ಚರಿಕೆ ವಹಿಸ್ಬೇಕು. ಎಲ್ಲ ಶಾಸಕರನ್ನು ವಿಶ್ವಾಸದಾಗ ತಗೋಬೇಕು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಬಹಳ ಪ್ರಯತ್ನ ಮಾಡಬೇಕು. ಯಾಕಂದರೆ ಇಲ್ಲಿ ಒಂದು ನಿಮಿಷ ಡಿ ಕೆ ಶಿವಕುಮಾರ್ ಬಗ್ಗೆ ಹೇಳ್ತೀನಿ. ಡಿ ಕೆ ಶಿವಕುಮಾರ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಕಟ್ಟುವಲ್ಲಿ ಹಣದ ವ್ಯವಹಾರದೊಂದಿಗೆ ಹಿಡಿದು ತನುಮನ ಧನದೊಂದಿಗೆ ಇವತ್ತು ಶಕ್ತಿಯುತವಾಗಿ ಕಾಂಗ್ರೆಸ್ ಬೆಳೆಯಲಿಕ್ಕೆ, ಕಾಂಗ್ರೆಸ್ ಗಟ್ಟಿಮುಟ್ಟಿಯಾಗಿ ಸಂಘಟನೆ ಮಾಡಲಿಕ್ಕೆ, ಕಾರ್ಯಕರ್ತರನ್ನು ಹುರಿದುಂಬಿಸಲಿಕ್ಕೆ ಡಿ ಕೆ ಶಿವಕುಮಾರ್ ಮಾಡಿದ ಶ್ರಮ ಸಹಿತ ಇವತ್ತು ನೆನೆಸಬೇಕಾಕೈತಿ. ಪ್ರತಿಯೊಂದು ಕಾರ್ಯಕರ್ತರ ಮೀಟಿಂಗ್ ಬೆಂಗಳೂರಲ್ಲಿ, ಪ್ರತಿಯೊಂದು ರಾಜ್ಯಾದ್ಯಂತ ಸಭೆಗಳು, ಅದರದ ಪ್ರತಿ ಖರ್ಚು ವೆಚ್ಚ ಎಷ್ಟೊಂದು ಖರ್ಚು ಮಾಡಿರಬೇಕು. ಇವತ್ತು ಡಿ ಕೆ ಶಿವಕುಮಾರ್ ಪಕ್ಷ ಕಟ್ಟಲಿಕ್ಕೆ ಒಂದು ನೂರ ಅರವತ್ತೊಂದು ಕೇಸ್ಗಳನ್ನು ಮೈಮೇಲೆ ಹಾಕ್ಕೊಂಡು ಆ ಕೇಸ್ಗಳನ್ನು ಎಲ್ಲ ಎದುರಿಸ್ಕೊಂಡು ಇವತ್ತು ಮತ್ತೆ ಮುಖ್ಯಮಂತ್ರಿ ಸ್ಥಾನ ವಂಚಿತನಾಗಿ ಇವತ್ತು ಉಪಮುಖ್ಯಮಂತ್ರಿ ಸ್ಥಾನ ವಲ್ಲದ ಮನುಷ್ಯನಿಂದ, ಬೇಜಾರ ಮನುಷ್ಯನಿಂದ, ನೋವಿನ ಹೃದಯ ತುಂಬಿದ ಕಣ್ಣೀರಿನಿಂದ ಇವತ್ತು ಮತ್ತೆ ಅಧಿಕಾರ ಮುಂದುವರಿಸಿಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಚ್ಯುತಿ ಬರಬಾರ್ದು, ಕಾಂಗ್ರೆಸ್ ಸರ್ಕಾರಕ್ಕೆ ಕಳಂಕ ಬರಬಾರ್ದು ಅನ್ನೋ ಮನೋಭಾವನೆಯಿಂದ ತ್ಯಾಗ ಬಲಿದಾನದಿಂದ ಮತ್ತೆ ಸರ್ಕಾರ ಮುಂದುವರಿಸಿಕೊಂಡಂಥ ಹೋಗುತ್ತಿರುವ ಈ ಡಿ ಕೆ ಶಿವಕುಮಾರ್ಗೆ ಒಂದು ಸ್ಪೆಷಲ್ ಲೈಕ್ ಮಾಡಬೇಕ್ರಿ. ಇದರಲ್ಲಿ ಸಿದ್ದರಾಮಯ್ಯ ಒಂದು ತ್ಯಾಗ ಮಾಡಬೇಕಾಗಿತ್ತು. ಇವತ್ತು ನೇರವಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಇದೇ ಜಾತ್ಯತೀತ ಜನತಾದಳದಲ್ಲಿ ಮುಖ್ಯಮಂತ್ರಿ ಆಗಲಾರ್ದಂಥ ವ್ಯಕ್ತಿ ಇದೇ ಕಾಂಗ್ರೆಸ್ದಲ್ಲಿ ಬಂದು ಐದು ವರ್ಷ ಮುಖ್ಯಮಂತ್ರಿ ಆಳಿದರು, ಒಳ್ಳೆಯ ಸರ್ಕಾರ ಕೊಟ್ಟರು, ಶಿಸ್ತಿನ ಸರ್ಕಾರ ಕೊಟ್ಟರು, ಯಾವುದೇ ಅವ್ಯವಹಾರ ಆಗಲಾರ್ದಂಥ ಸರ್ಕಾರ ಕೊಟ್ಟರು. ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸೋರು ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆ ಐತಿ. ಇವತ್ತು ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಇದೇ ಸಿದ್ದರಾಮಯ್ಯ ಒಂದು ಮಾಸ್ಟರ್ ಮೈಂಡ್ ಆಗಿ, ಒಂದು ಕ್ಯಾಪ್ಟನ್ ಆಗಿ ಕೆಲಸ ಮಾಡಬೇಕಾಗಿತ್ತು. ತನ್ನ ಕೈ ಕೆಳಗೆ ಇರುವಂಥ ಶಿಷ್ಯರನ್ನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಒಳ್ಳೊಳ್ಳೆಯ ಕ್ಯಾಬಿನೆಟ್ಗಳನ್ನು ಕೊಟ್ಟು ಕರ್ನಾಟಕ ರಾಜ್ಯದ ಹೈಕಮಾಂಡ್ ಆಗಿ ಇವತ್ತು ತೀರ್ಮಾನ ತಗೋತಿದ್ರಂದ್ರೆ ಸಿದ್ದರಾಮಯ್ಯ ಮುಂದಿನ ಪ್ರಧಾನಮಂತ್ರಿ ಆಗುವಂಥ ಯೋಗ್ಯತೆ ಬರ್ತಿತ್ತು ಅನ್ನೋದೇ ಇವತ್ತು ನಾನು ಭಾಳ ವಿಚಾರದಿಂದ ಹೇಳಾಕತ್ತೀನಿ ಈ ಅಂಶಗಳನ್ನು. ಸಿದ್ದರಾಮಯ್ಯ ಒಳ್ಳೆಯ ರಾಜಕಾರಣಿ, ಶಿಸ್ತಿನ ರಾಜಕಾರಣಿ, ಎಲ್ಲರಿಗೂ ಗೊತ್ತು. ಆದರೆ ತ್ಯಾಗ ಬಲಿದಾನ ಮಾಡಿದಂಥ ಡಿ ಕೆ ಶಿವಕುಮಾರ್ ಬಗ್ಗೆನೂ ಸಹಿತ ವಿಚಾರ ಮಾಡಬೇಕಾಗಿತ್ತು. ಇಲ್ಲಿ ಜಾತಿವಾರು ಮತ್ತು ಸಂಖ್ಯಾಬಲ, ಶಾಸಕರ ಸಂಖ್ಯಾಬಲದಿಂದ ಸರ್ಕಾರ ನಡೆಸಲಿಕ್ಕೆ ಸಾಧ್ಯವಿಲ್ಲ. ಯಾರು ತ್ಯಾಗ ಮಾಡಿದಾರ, ಬಲಿದಾನ ಮಾಡಿದಾರ, ಪಕ್ಷಕ್ಕಾಗಿ ಶ್ರಮ ವಹಿಸಿದಾರ, ಪಕ್ಷಕ್ಕಾಗಿ ಜೈಲಿಗೆ ಹೋದರು, ಪಕ್ಷಕ್ಕಾಗಿ ನೂರಾರು ಕೇಸುಗಳನ್ನ ಹಾಕೊಂಡ್ರು, ಎಲ್ಲರ ಜೊತೆ ಹೊಯ್ದಾಟ, ಬಡಿದಾಟ, ಸ್ಟ್ರೈಕು, ಜೋಡೋ ಯಾತ್ರೆ, ಮೇಕೆದಾಟು ಯಾತ್ರೆ, ಅನೇಕ ರೀತಿಯ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಡಿ ಕೆ ಶಿವಕುಮಾರ್ ಕೊಡುಗೆ ಸಹಿತ ಅಪಾರ ಐತಿ. ಇದು ಒಕ್ಕಲಿಗರು ಸಹಿತ ಡಿ ಕೆ ಶಿವಕುಮಾರರ ಕಾರ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಯಾವುದೇ ಜಾತಿವಾದ ಮಾಡಲಾರದಂಥ ಡಿ ಕೆ ಶಿವಕುಮಾರ್ ಸರ್ವಜಾತಿಯವರನ್ನು ತೆಗೆದುಕೊಂಡು ಇನ್ನು ಬರುವ ಎರಡು ವರ್ಷದ ನಂತರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಬೆಳೀಲಿ. ಅವರ ಜೊತೆ ಜೊತೆಗೆ ಎಂ ಬಿ ಪಾಟೀಲ್ ಮತ್ತು ಸತೀಶ್ ಜಾರಕಿಹೊಳಿನೂ ಸಹಿತ ಕ್ಯೂದಾಗದಾರ. ಲಿಂಗಾಯತರ ಪ್ರಬಲ ವ್ಯಕ್ತಿ ಎಂ ಬಿ ಪಾಟೀಲರು ಮುಖ್ಯಮಂತ್ರಿ ಆಗಿ ಅಲಂಕಾರಗೊಳ್ತಾರ. ಬೆನ ಬೆನ್ನ ಸತೀಶ್ ಜಾರಕಿಹೊಳಿ ಸಹಿತ ಕರ್ನಾಟಕ ರಾಜ್ಯವಾದ ಮುಖ್ಯಮಂತ್ರಿಯಾಗಿ ರಾಜ್ಯ ಸುಧಾರಣೆ ಆಗುವಲ್ಲಿ ದಾಪುಗಾಲ ಹಾಕ್ತೈತಿ. ಇನ್ನು ಕೇಂದ್ರ ಯಾವ ರೀತಿಯ ಇನ್ನು ಅನುದಾನ ಕರ್ನಾಟಕಕ್ಕೆ ಕೊಡ್ತೈತಿ, ಮಲ್ತಾಯಿ ಧೋರಣೆ ಮಾಡ್ತೈತಿ, ಅನೇಕ ತೊಂದರೆಗಳನ್ನು ಕೊಡ್ತೈತಿ, ಅನೇಕ ತೊಂದರೆಗಳನ್ನ ಎದುರಿಸ್ಬೇಕಾಕೈತಿ. ಇಲ್ಲದಿದ್ದರೆ ಇದೇ ಮುಖ್ಯಮಂತ್ರಿಯನ್ನು ಸಿದ್ದರಾಮಯ್ಯನ ಇನ್ನು ಏನೋ ಹೇಳೋ ಕೇಳಲ್ದೆ ವಜಾ ಮಾಡಿ ಸಹಿತ ಡಿ ಕೆ ಶಿವಕುಮಾರನ್ನು ನಲವತ್ತೈದು ಶಾಸಕರನ್ನು ತಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ನಲವತ್ತೈದು ಶಾಸಕರು ಬಂದ್ರಂದ್ರೆ ಕಾಯಂ ಮುಖ್ಯಮಂತ್ರಿ ನೀವು, ನಿಮ್ಮ ಮೇಲೆ ಇರುವಂಥ ಎಲ್ಲ ಕೇಸುಗಳನ್ನು ನಾವು ಶಾಂತ ಮಾಡ್ತೀವಿ. ಇದೇ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ಒಡೆದು ಚೂರು ಚೂರು ಮಾಡುವಂಥ ಹುನ್ನಾರಕ್ಕೂ ಸಹಿತ ಒಪ್ಪಲಿಲ್ಲ ಡಿ ಕೆ ಶಿವಕುಮಾರ್. ಇವತ್ತು ಮೆಚ್ಚಬೇಕು ಡಿ ಕೆ ಶಿವಕುಮಾರನ್ನು. ಈಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಜೋಡೆತ್ತುಗಳ ಸಾರಥಿ. ರಾಜ್ಯದ ಜನತೆಗೆ ಏನು ವಚನ ಕೊಟ್ಟಿದ್ದೀರಿ ಅವನ್ನೆಲ್ಲ ಪ್ರಮುಖವಾಗಿ ವಚನಗಳನ್ನು ನಿಭಾಯಿಸ್ರಿ. ಉತ್ತರ ಕರ್ನಾಟಕದ ಪ್ರಮುಖ ಸಮಸ್ಯೆಗಳದಾವ. ಉತ್ತರ ಕರ್ನಾಟಕದ ಉಸ್ತುವಾರಿಯನ್ನು ಇಲ್ಲಿಯೇ ಇರುವಂಥ ಒಬ್ಬ ಉತ್ತರ ಕರ್ನಾಟಕದ ಪ್ರಮುಖ ಶಾಸಕನನ್ನು ಒಂದು ದೊಡ್ಡ ಪ್ರಮಾಣದ ಕ್ಯಾಬಿನೆಟ್ ಹುದ್ದೆ ನಿರ್ಮಾಣ ಮಾಡಿ ಉತ್ತರ ಕರ್ನಾಟಕದ ಉಸ್ತುವಾರಿ ಸಚಿವರನ್ನಾಗಿ ಮಾಡಿ ಇದೊಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಬೇಕು. ಯಾಕೆಂದರೆ ಕೃಷಿ ಬಜೆಟ್ ಮಾಡಾಕತ್ತೀರಿ, ಅನೇಕ ರೀತಿಯ ಬಜೆಟ್ಗಳನ್ನ ಮಾಡಿದಂಥ ಅನುಭವಿಕ ಹಣಕಾಸಿನ ವ್ಯವಹಾರಗಳನ್ನು ನೋಡಿಕೊಳ್ಳುವಂಥ ಸಿದ್ದರಾಮಯ್ಯಗೆ ಉತ್ತರ ಕರ್ನಾಟಕದ ಇಪ್ಪತ್ತ್ಮೂರು ಜಿಲ್ಲೆಯ ಒಕ್ಕರಲಿನ ತೊಂಬತ್ತಾರು ಶಾಸಕರ ಬೇಡಿಕೆ ಒಂದೇ ಇದೆ. ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ಒಬ್ಬರು ಶಾಸಕರನ್ನು ದೊಡ್ಡ ಹುದ್ದೆಯೊಂದಿಗೆ ಉಸ್ತುವಾರಿ ಸಚಿವರನ್ನಾಗಿ ಮಾಡ್ತೀರಿ ಅನ್ನೋದು ಸಲಹೆ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಕ್ಯಾಬಿನೆಟ್ ಆಗ್ತೈತಿ. ಯಾರಿಗೆ ಯಾವ ಖಾತೆ, ಯಾವ ಖಾತೆಗಳಿಂದ ತೃಪ್ತಿ ಆಗ್ತಾರ, ಅದರಿಂದ ಯಾವ ಭಿನ್ನಮತಿ ಸ್ಫೋಟ ಆಗ್ತೈತಿ, ಇನ್ನೆಲ್ಲ ಕಾದು ನೋಡಬೇಕು. ಇನ್ನು ನಾವು ಬೆಂಗಳೂರಿಗೆ ಪ್ರಯಾಣವನ್ನು ಬೆಳೆಸಬೇಕಾಗ್ತೈತಿ. ಪ್ರತಿಯೊಬ್ಬ ಮಂತ್ರಿ ಶಾಸಕರ ಇಂಟರ್ವ್ಯೂಗಳನ್ನ ತೆಗೆದುಕೊಂಡು ಪ್ರತಿಯೊಬ್ಬರಿಗೂ ಎಚ್ಚರಿಕೆನೂ ಕೊಡ್ತೀವಿ, ವಿನಂತಿನೂ ಮಾಡ್ತೀವಿ. ಒಳ್ಳೆಯ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ರಾಜ್ಯದಲ್ಲಿ ಒಂದು ಸುಭದ್ರ ಸರ್ಕಾರ ಮಾಡ್ರಿ ಅಂತೇಳಿ ನಂಬರ್ ಒನ್ ಚಾನಲ್ ಏನು ಕೊಡುಗೆ ಕೊಟ್ಟೈತಿ ಅದರ ಜೊತೆ ಮತ್ತೊಮ್ಮೆ ಪ್ರಯಾಣ ಬೆಳೆಸಿ ಬೆಂಗಳೂರಿನ ವಿದ್ಯಮಾನಗಳನ್ನು ಸವಿಸ್ತಾರವಾಗಿ ನಿಮಗೆ ಕೊಡ್ತೀನಿ. ಉತ್ತರ ಕರ್ನಾಟಕ ಪ್ರವಾಸ ಆಗೈತಿ, ಇನ್ನು ದಕ್ಷಿಣ ಕರ್ನಾಟಕ ಪ್ರವಾಸ ಮಾಡೋದು ನಂಬರ್ ಒನ್ ಚಾನಲ್ ಆಸೆ ಐತಿ ವೀಕ್ಷಕರೇ. ಹಂಗಾದ್ರೆ ಕಡಕ ಜವಾರಿ ಕಾಕ ಕರ್ನಾಟಕ ರಾಜ್ಯಾದ್ಯಂತ ಬೆಳೆಯುತ್ತಿರುವ ಈ ಚಾನಲ್ಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡಿದಿರಿ, ಮುಂದುವರಿಸ್ತೀರಿ. ಲೈಕ್ ಮತ್ತು ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.